ಇರಾನ್ನ ಪರಮಾಣು ಸಂಶೋಧನಾ ಕೇಂದ್ರ ಸೇರಿದಂತೆ ಹಲವೆಡೆ ದಾಳಿ ಮಾಡಿದ್ದೇವೆ: ಇಸ್ರೇಲ್.
ಎಕ್ಸಿಯೋಮ್ ಫೋರ್ ಮಿಷನ್ ಭಾರತೀಯ ಗಗನಯಾತ್ರಿ ಶುಭಾಂಶು ಶುಕ್ಲಾ ಅಂತರಿಕ್ಷಯಾನ ಮತ್ತೆ ವಿಳಂಬ, ಹೊಸ ದಿನಾಂಕ ಶೀಘ್ರದಲ್ಲೇ ಪ್ರಕಟ.
ಇಸ್ರೇಲ್ ಇರಾನ್ ಯುದ್ಧ ಎಂಟನೇ ದಿನಕ್ಕೆ. ಇರಾನ್ ಬೆಂಬಲಕ್ಕೆ ನಿಂತ ರಷ್ಯಾ, ಸೇನಾ ಹಸ್ತಕ್ಷೇಪ ಮಾಡದಂತೆ ಅಮೆರಿಕಕ್ಕೆ ಎಚ್ಚರಿಕೆ.
ದುಬೈನಲ್ಲಿ ಎಂಸಿಸಿ ಬ್ಯಾಂಕ್ ಎನ್ಆರ್ಐ ಅಂತರ್ದೃಷ್ಟಿ ಮತ್ತು ಸಂವಾದ ಸಭೆ.
ಇಂದಿನಿಂದ ಭಾರತ ಇಂಗ್ಲೆಂಡ್ ಟೆಸ್ಟ್, ಶುಭ್ಮನ್ ಗಿಲ್ ನಾಯಕತ್ವದಲ್ಲಿ ಟೀಂ ಇಂಡಿಯಾ ಕಣಕ್ಕೆ. ಕರ್ನಾಟಕವನ್ನ ಭ್ರಷ್ಟಾಚಾರದಲ್ಲಿ ನಂಬರ್ ಒನ್ ಸ್ಥಾನಕ್ಕೇರಿಸಿದ ಕಾಂಗ್ರೆಸ್ ಸರ್ಕಾರ, ಅಶೋಕ್ ಆರೋಪ.
ತಿರುಪತಿ ಭಕ್ತರಿಗೆ ಇಪ್ಪತ್ತು ಉಚಿತ ಬಸ್, ಟಿಟಿಡಿಯಿಂದ ಮಹತ್ವದ ಘೋಷಣೆ.
ಉಳ್ಳಾಲ ಪುರಸಭೆ ಕಡಿಯಲು ಹೇಳಿದ್ದ ಮರಗಳೇ ಬೇರೆ, ಅರಣ್ಯ ಇಲಾಖೆ ಕಡಿದಿದ್ದೇ ಬೇರೆ, ಸಾರ್ವಜನಿಕರ ಆಕ್ರೋಶ.
ಚಕ್ರವರ್ತಿ ಸೂಲಿಬೆಲೆಗೆ ಮತ್ತೊಂದು ಶಾಕ್, ರಾಜಕೀಯ ಭಾಷಣ ಮಾಡದಂತೆ ನೋಟಿಸ್.
ಪ್ರೀತಿಸಿದ ಹುಡುಗಿಯ ಕತ್ತು ಸೀಳಿ ಅರಣ್ಯ ಪ್ರದೇಶದಲ್ಲಿ ಶವ ಬಿಸಾಡಿ ಪರಾರಿಯಾದ ಪ್ರಿಯಕರ ಹುಬ್ಬಳ್ಳಿಯಲ್ಲಿ ಲಾಕ್.
ಮನೆಯಲ್ಲಿ ಸುಟ್ಟ ಕಂತೆ ಕಂತೆ ನೋಟು ಪತ್ತೆ ಪ್ರಕರಣ, ನ್ಯಾಯವಾದಿ ವರ್ಮಾ ವಾಗ್ದಂಡನೆಗೆ ಸಮಿತಿ ಶಿಫಾರಸು.
ರಂಗಭೂಮಿ ಕಲಾವಿದ ಎಎಸ್ ದಯಾನಂದ್ ಕುಂತೂರು ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ರಾಜ್ಯ ಪ್ರಶಸ್ತಿಗೆ ಆಯ್ಕೆ.
ಮುರಿದು ಬಿದ್ದ ಅಖಿಲ ಪಜಿಮಣ್ಣು ದಾಂಪತ್ಯ, ವಿಚ್ಛೇದನಕ್ಕೆ ಅರ್ಜಿ ಹಾಕಿದ kannada ಕೋಗಿಲೆ ಖ್ಯಾತಿಯ ಗಾಯಕಿ.
ನೌಕರರ ಮೇಲೆ ಕಿರುಕುಳ ಆರೋಪ ತಳ್ಳಿಹಾಕಿದ ಕೃಷ್ಣ ಪ್ರಸಾದ್, ಕ್ಯಾಶ್ಯೂ ಫ್ಯಾಕ್ಟರಿ ಮಾಲೀಕರು ಸಿಸಿಟಿವಿ ಸಾಕ್ಷ್ಯ ನೀಡಲು ಸಿದ್ಧ.
ಕೇರಳ ಸಮಾರಂಭದ ಮಧ್ಯೆಯೇ ಹೊರನಡೆದ ಸಚಿವ, ಇದು ಶಿಷ್ಟಾಚಾರ ಉಲ್ಲಂಘನೆ, ರಾಜಭವನ.
ಉಪಚುನಾವಣೆ ನಡೆದ ನಿಲಂಬೂರ್ನಲ್ಲಿ ಶೇಕಡ ಎಪ್ಪತ್ತ ನಾಲ್ಕರಷ್ಟು ಮತದಾನ. ಮತದಾನದ ಏರಿಕೆಯಲ್ಲಿ ಸರ್ವರಿಗೂ ನಿರೀಕ್ಷೆ.
ಕೇರಳ ಸರ್ಕಾರ ರಾಜ್ಯಪಾಲರು ತಾರಕಕ್ಕೇರಿದ ಶೀತಲ ಸಮರ, ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಮಾರಕ.
ಕಾಸರಗೋಡು ನಗರದಲ್ಲಿ ಸಿಂಗಲ್ ನಂಬರ್ ದಂಧೆ ನಡೆಸುತ್ತಿದ್ದ ಲಾಟರಿ ಸ್ಟಾಲ್ಗೆ ಪೊಲೀಸ್ ದಾಳಿ, ಮೂವರು ಬಂಧನ.
ವಾಚನ ದಿನವನ್ನು ಅರ್ಥಪೂರ್ಣಗೊಳಿಸಿದ Lucky Brothers Arts and Sports Club ಸದಸ್ಯರು.
ರಸ್ತೆ ಬದಿ ನಿಂತಿದ್ದ ವೃದ್ಧೆಯ ಚಿನ್ನದ ಸರ ಅಪಹರಿಸಿದ ಆರೋಪಿ ಬದಿಯಡ್ಕದಲ್ಲಿ ಸೆರೆ.
ಹೊಸಂಗಡಿಯಲ್ಲಿ ಕಾರ್ಯಾಚರಿಸುತ್ತಿರುವ ಬಿಎಂ ಜಗದೀಶ್ ವೈದ್ಯರ ಅಂಗಡಿಗೆ ನುಗ್ಗಿದ ಖದೀಮ, ಹತ್ತಿರದ ಗಣೇಶ್ ಸ್ಟೋರ್ ಅಂಗಡಿಯಿಂದ ಮಾಲಕನ ಬೈಕ್ ಕಳವು, ಸಿಸಿಟಿವಿಯಲ್ಲಿ ಸೆರೆ.
ಶಾರದಾ ಆರ್ಟ್ಸ್ ಕಲಾವಿದರು ಹಾಗೂ ಐಸಿರಿ ಕಲಾವಿದರು ಮಂಜೇಶ್ವರ ಜೈ ಬಜರಂಗಬಲಿ ದಾನಿದೇವರ ನಾಟಕಗಳಿಗೆ ಮುಹೂರ್ತ.
ಅಮ್ಮ ಕಲಾವಿದರ ಈ ವರ್ಷದ ಹೊಸ ನಾಟಕ ಆಣ್ಮಗೆ ಈ ತಿಂಗಳು ಇಪ್ಪತ್ತೆರಡನೇ ತಾರೀಕು ಆದಿತ್ಯವಾರ ಆರಿಕೋಡಿ ಶ್ರೀ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಶುಭ ಮುಹೂರ್ತ.
ಅಮೆರಿಕದ ಬೆಂಬಲದೊಂದಿಗೆ ಇಸ್ರೇಲ್ ನಿರಂತರವಾಗಿ ನಡೆಸುತ್ತಿರುವ ಆಕ್ರಮಣ ಯುದ್ಧದ ವಿರುದ್ಧ ಪೈವಳಿಕೆಯಲ್ಲಿ ಸಿಪಿಐಎಂ ಶಕ್ತಿಶಾಲಿ ಯುದ್ಧ ವಿರೋಧಿ ರ್ಯಾಲಿ.
ಇಂಗ್ಲೆಂಡ್ನಲ್ಲಿ ಟೆಸ್ಟ್ ಸರಣಿ ಗೆಲ್ಲುವುದು ಐಪಿಎಲ್ ಪ್ರಶಸ್ತಿಗಿಂತ ದೊಡ್ಡ ಸಾಧನೆ, ಶುಭ್ಮನ್ ಗಿಲ್ ಅಭಿಮತ.